ಹಾರ್ಮೋನಿಯಂ ವಾದ್ಯದ ಕಲಿಕೆ ಮತ್ತು ಗ್ರಹಿಕೆಗೆ ಬಿಜಾಪುರ ಹಾರ್ಮೋನಿಯಂ ಫೌಂಡೇಷನ್ ವತಿಯಿಂದ ದೀಪಾವಳಿ ಅಂಗವಾಗಿ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಿನ್ನೆ ದೀಪಾವಳಿ ಪ್ರಭಾತ ಎಂಬ ವಿಶಿಷ್ಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೀಜಾ ಬಿಜಾಪುರೆ ಹಾರ್ಮೋನಿಯಂ ಫೌಂಡೇಷನ್ನ ಮುಖ್ಯಸ್ಥ ಹಾರ್ಮೋನಿಯಂ ವಾದಕ ಡಾಕ್ಟರ್ ರವೀಂದ್ರ ಗುರುರಾಜ್ ಕಾಟೋಟಿ ಗುರು ಶಿಷ್ಯ ಪರಂಪರೆಯ ಮೂಲಕ ಹಾರ್ಮೋನಿಯಂ ಕಲಿಸುವ ಕೆಲಸವನ್ನು ಮಾಡಿಕೊಂಡು ಬರುತ್ತಿದ್ದು, ತಮ್ಮ ಶಿಷ್ಯರ ಒಡಗೂಡಿ ಡಾಕ್ಟರ್ ಕಾಟೋಟಿಯವರು ಸೋಲೋ ಹಾರ್ಮೋನಿಯಂ ವಾದನ ನಡೆಸಿಕೊಟ್ಟಿದ್ದು ಜನಮನ ಸೆಳೆಯಿತು. ಆನಂತರ ಗಾಯಕಿ ವಿದುಷಿ ಸಂಗೀತಾ ಕಟ್ಟಿ ಕುಲಕರ್ಣಿಯವರಿಂದ ಹಿಂದೂಸ್ತಾನಿ ಗಾಯನ ಮನೋಜ್ಞವಾಗಿ ಮೂಡಿಬಂದಿತು. ತಬಲಾದಲ್ಲಿ ನಿಖಿಲ್ ಕುಂಸಿ ಮತ್ತು ವಿನಾಯಕ್ ಸಾಗರ್ ಹಾಗೂ ಹಾರ್ಮೋನಿಯಂನಲ್ಲಿ ನೀತಾ ಅಜಯ್ ಮತ್ತು ತೇಜಸ್ ಕಟೂಟಿ ಭಾಗಿಯಾಗಿದ್ದರು.
ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದೀವಿ.
ಬಳಿಕ ದೂರದರ್ಶನದೊಂದಿಗೆ ಡಾಕ್ಟರ್ ರವೀಂದ್ರ ಗುರುರಾಜ್ ಕಾಟೋಟಿ, ನಮ್ಮ ಸಂಸ್ಥೆ ವತಿಯಿಂದ ರಾಜ್ಯದೆಲ್ಲೆಡೆ ಹಾರ್ಮೋನಿಯಂ ಕುರಿತ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುತ್ತಿದ್ದು, ಹಾರ್ಮೋನಿಯಂ ವಾದ್ಯದ ಮಹತ್ವವನ್ನು ಸಹ ಪರಿಚಯಿಸಲಾಗುತ್ತಿದೆ. ಇದೇ ಮೊದಲ ಬಾರಿಗೆ ದೀಪಾವಳಿ ಅಂಗವಾಗಿ ಕಾರ್ಯಕ್ರಮ ಆಯೋಜಿಸಿದ್ದು, ದೀಪಾವಳಿ ಹಬ್ಬದ ವೇಳೆ ನಮ್ಮ ಸಂಗೀತ ಸಂಸ್ಕಾರ ಪರಿಚಯಿಸಿದ್ದೇವೆ ಎಂದು ತಿಳಿಸಿದರು.
ಸಂಭ್ರಮ, ಜರ್ನಿ ಇನ್ ಹಾರ್ಮನಿ, ನಾದವಿಠಲ ಹಾಗೂ ಎರಡು ಸರ್ತಿ ನಾವು ವರ್ಲ್ಡ್ ಹಾರ್ಮೋನಿಯಂ ಸಮಿಟನ್ನು ಆರ್ಗನೈಸ್ ಮಾಡಿದ್ವಿ.
ಗುರು ಪರಂಪರಾಗತವಾಗಿ ಹೇಗೆ ಹಾರ್ಮೋನಿಯಮನ್ನು ಅಭ್ಯಾಸ
ತಬಲಾ ವಾದಕ ನಿಖಿಲ್ ವಿ ಕುಂಸಿ, ಡಾಕ್ಟರ್ ಕಾಟೋಟಿಯವರು ಹಾರ್ಮೋನಿಯಂನಂತಹ ಪಕ್ಕವಾದ್ಯದ ಮಹತ್ವವನ್ನು ಕರ್ನಾಟಕದ ಯುವ ಕಲಾವಿದರಿಗೆ ಕಲಿಸುವ, ಪರಿಚಯಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಇವರ ಬಿಜಾಪುರೆ ಹಾರ್ಮೋನಿಯಂ ಫೌಂಡೇಶನ್ ನಮಗೆಲ್ಲ ಸ್ಫೂರ್ತಿ ನೀಡಿದೆ ಎಂದರು.
ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅನೇಕ ಶಿಷ್ಯವರ್ಗವನ್ನು ಅವರು ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಈಗಲೂ ತುಂಬ ಜನಿಗೆ ಅದನ್ನು ವಿದ್ಯೆಯನ್ನು ದಾನ ಮಾಡ್ತಾ ಇದ್ದಾರೆ.
ರಂಗಕರ್ಮಿ ಬಿಆರ್ ವಿಜಯವಾಮನ್ ಕಾಟೋಟಿಯವರು ಹಾರ್ಮೋನಿಯಂನಂತಹ ಪಕ್ಕವಾದ್ಯಗಳ ಮಹತ್ವವನ್ನು ಪರಿಚಯಿಸುತ್ತಾ ಬಂದಿದ್ದಾರೆ.
ಹಾರ್ಮೋನಿಯಂನವ್ರಿಗೆ ತಬಲ
ಸಂಗೀತಗಾರರಿಗೆ ತಾಳಜ್ಞಾನದ ಚಿಂತನಾ ಕ್ರಮವಿರಬೇಕು. ಅದರಲ್ಲೂ ಪಕ್ಕವಾದ್ಯಗಳಾದ ಹಾರ್ಮೋನಿಯಂ, ತಬಲಾ, ಕೊಳಲು, ಮೃದಂಗ ಮುಂತಾದ ಬಳಕೆ ತಿಳುವಳಿಕೆ ಬಹುಮುಖ್ಯ ಎಂದು ಹೇಳಿದರು.
ಸಂಯೋಗವಾಗಿ ಒಂದು ಹೊಸ ರೀತಿಯ ಪ್ರಪಂಚ, ನಾದ ಪ್ರಪಂಚ ಸೃಷ್ಟಿಯಾಗುತ್ತೆ.